ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ಆಂಜನೇಯ ಸ್ವಾಮಿಯನ್ನು ನೋಡಿದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಲ್ಲಿ ದೇವರು ಕಾಣಿಸಿಕೊಂಡಿರುವ ಘಟನೆ ನಿಮ್ಮ ಎಲ್ಲರ ಜೀವನದಲ್ಲೂ ಕೂಡ ನಡೆದಿರ್ಬೋದು. ಹಾಗೆ ಕನಸಲ್ಲಿ ಆಂಜನೇಯ ಸ್ವಾಮಿಯನ್ನು ಕೂಡ ನೀವು ನೋಡಿರ್ಬೋದು. ಇನ್ನು ಕನಸಲ್ಲಿ ಆಂಜನೇಯ ಸ್ವಾಮಿಯನ್ನು ನೋಡಿದ್ರೆ ಅದರ ಅರ್ಥ ಏನು, ಆಂಜನೇಯ ಸ್ವಾಮಿಯು ಯಾವ ರೂಪದಲ್ಲಿ ಕಾಣಿಸಿಕೊಂಡ್ರೆ ನಮ್ಗೆ ಶುಭ ಸಂಕೇತ ಮತ್ತು ಹೇಗೆ ಕಾಣಿಸಿಕೊಂಡ್ರೆ ಕೆಟ್ಟ ಶಕುನ ಎನ್ನುವುದನ್ನ ಒಂದೊಂದಾಗಿ ತಿಳಿಯೋಣ. ಮೊದಲನೆಯದಾಗಿ ಕನಸಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ವಿಗ್ರಹ. ಯಾವುದೇ ಒಬ್ಬ ವ್ಯಕ್ತಿ ತನ್ನ ಕನಸಲ್ಲಿ ಆಂಜನೇಯ ಸ್ವಾಮಿಯ ದೇವಸ್ಥಾನವನ್ನ ನೋಡಿದ್ರೆ ಅಥವಾ ಆಂಜನೇಯ ಸ್ವಾಮಿಯ ವಿಗ್ರಹವನ್ನ ನೋಡಿದ್ರೆ ಆತನ ಮೇಲೆ ಆಂಜನೇಯ ಸ್ವಾಮಿ ತನ್ನ ಆಶೀರ್ವಾದವನ್ನ ಅನುಗ್ರಹಿಸಿದ್ದಾರೆ ಅಂತ ಅರ್ಥ. ಈ ರೀತಿ ಕನಸು ಬಿದ್ರೆ ಆಂಜನೇಯ ಸ್ವಾಮಿಯು ಆ ವ್ಯಕ್ತಿಯೊಂದಿಗೆ ಇದ್ದಾನೆ ಎಂಬುದಾಗಿದೆ. ಇನ್ನು ಈ ಕನಸು ನೀವು ಶೀಘ್ರದಲ್ಲೇ ಯಶಸ್ಸನ್ನ ಸಾಧಿಸುತ್ತೀರಿ ಎಂಬುದನ್ನ ಸೂಚಿಸುತ್ತೆ ಮತ್ತು ಕೋರ್ಟ್ ಹಾಗೂ ಕಾನೂನಿಗೆ ಸಂಬಂಧಿಸಿದ ಸಮಸ್ಯೆಗಳು ಪರಿಹಾರ ಸಿಗುತ್ತೆ ಎಂಬ ಅರ್ಥವನ್ನ ಕೂಡ ಇದು ನೀಡುತ್ತೆ. ಅಂದ್ರೆ ನೀವು ಕೋರ್ಟ್ ಅಥವಾ ಕಾನೂನಿಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆಯನ್ನ ಎದುರಿಸುತ್ತಿದ್ರು ಕೂಡ ಅದಕ್ಕೆ ಶೀಘ್ರದಲ್ಲೇ ಪರಿಹಾರ ಸಿಗುತ್ತೆ ಅಂತ ಹೇಳ್ಬಹುದು. ಎರಡನೆಯದಾಗಿ ಕನಸಲ್ಲಿ ಬಾಲಾಂಜನೇಯ. ನೀವು ನಿಮ್ಮ ಕನಸಲ್ಲಿ ಬಾಲಾಂಜನೇಯನ ನೋಡಿದ್ರಿ ಅಂದ್ರೆ ಹನುಮಂತನ ಮಗುವಿನ ರೂಪವನ್ನ ನೋಡಿದ್ರೆ ನಿಮ್ಮ ಜೀವನದಲ್ಲಿ ಪ್ರಗತಿಯ ಮಾರ್ಗಗಳು ತೆರೆದುಕೊಳ್ಳಲಿದೆ ಅಂತ ಅರ್ಥ. ಇಂತಹ ಕನಸುಗಳು ಬಿದ್ದಾಗ ಎಲ್ಲಾ ಕಾರ್ಯದಲ್ಲೂ ಪ್ರಗತಿಯನ್ನು ಸಾಧಿಸುತ್ತೀರಿ ಎಂಬುದನ್ನ ನೀವು ಅರ್ಥ ಮಾಡಿಕೊಳ್ಬೇಕು. ಮೂರನೆಯದಾಗಿ ಕನಸಲ್ಲಿ ಉಗ್ರವಾಗಿರುವ ಆಂಜನೇಯ ಸ್ವಾಮಿ. ಒಂದು ವೇಳೆ ನೀವು ನಿಮ್ಮ ಕನಸಲ್ಲಿ ಆಂಜನೇಯ ಸ್ವಾಮಿಯ ಉಗ್ರ ರೂಪವನ್ನ ಅಂದ್ರೆ ಆಂಜನೇಯ ಸ್ವಾಮಿಯು ನಿಮ್ಮ ಮೇಲೆ ಕೋಪಿಸಿಕೊಂಡಿರುವಂತೆ ನೀವೇನಾದ್ರೂ ಕನಸನ್ನ ನೋಡಿದ್ರೆ ನೀವು ಯಾವುದೋ ಒಂದು ದೊಡ್ಡ ತಪ್ಪನ್ನ ಮಾಡಿದ್ದೀರಿ ಎಂಬುದಾಗಿದೆ. ಆ ತಪ್ಪನ್ನ ಕಂಡು ಹಿಡಿದು ಸಾಧ್ಯವಾದ್ರೆ ಅದಕ್ಕೆ ಪರಿಹಾರವನ್ನ ಮಾಡಿಕೊಳ್ಬೇಕು ಅಥವಾ ಆ ತಪ್ಪು ಮತ್ತೊಮ್ಮೆ ನಿಮ್ಮಿಂದ ಆಗದಂತೆ ನೋಡಿಕೊಳ್ಬೇಕು. ನಾಲ್ಕನೆಯದಾಗಿ ಕನಸಲ್ಲಿ ಪಂಚಮುಖಿ ಆಂಜನೇಯ. ಕನಸಲ್ಲಿ ನೀವು ಪಂಚಮುಖಿ ಆಂಜನೇಯನನ್ನ ಅಂದ್ರೆ ಐದು ಮುಖವುಳ್ಳ ಆಂಜನೇಯ ಸ್ವಾಮಿಯನ್ನ ನೋಡಿದ್ರೆ ಅದನ್ನ ಅತ್ಯಂತ ಶುಭ ಮತ್ತು ಮಂಗಳಕರ ಸಂಕೇತ ಅಂತಾನೆ ಹೇಳ್ಬೋದು. ನೀವು ನಿಮ್ಮ ಕನಸಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿಯನ್ನು ನೋಡಿದಾಗ ಮುಂಜಾನೆ ಬೇಗ ಎದ್ದು ಶುದ್ಧರಾಗಿ ಪಂಚಮುಖಿ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಭೇಟಿಯನ್ನ ನೀಡಬೇಕು. ಹತ್ತಿರದಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನವಿಲ್ಲದೆ ಇದ್ರೆ ಇನ್ನಾವುದೇ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೂಡ ನೀವು ಭೇಟಿಯನ್ನ ನೀಡಬಹುದು. ಇದರಿಂದ ನಿಮ್ಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ.